ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿಲ್ಲ. ನನಗೆ ಫುಲ್ ಆರಾಮಿಲ್ದಂಗೆ ಆಗ್ಬಿಟ್ಟೈತೆ, ಏನಂತಾನೆ ಗೊತ್ತಾಗ್ತಾ ಇಲ್ಲ. ಏನಂದ್ರೆ ಮೊನ್ನೆ ಹೊರಗೆ ಹೋಗಿ ಬಂದಲ್ರಿ, ಅವತ್ತು ಬಿಸಿಲಾಗ ಬಿಸಿಲಾಗ ಹೋಗಿ ಬಂದಾಗಿಂದ ಏನಾಗೈತೆ ಗೊತ್ತಿಲ್ಲ. ಅದ್ರಾಗ ನನಗೆ ಸಕ್ರೆ ಚಾನ ಆಗಿ ಬರೋದಿಲ್ಲ. ಸಕ್ರೆ ಚಹಾ ಕುಡಿದ್ರೂ ಈ ಥರ ತಲೆ ನುಸ್ತೈತಿ, ಸಿಕ್ಕಾಪಟ್ಟೆ ತಲೆ ನುಸ್ಸಾಗತೈತಿ. ಇವಾಗ ಒಂದು 15-20 ದಿನ ಮೇಲೇನೆ ಐತೆ ನಾವು ಸಕ್ರೆ ಚಹಾ ಕುಡಾಕತ್ತ. ಬೆಲ್ಲ ಚಹಾ ಕುಡಿದ್ಮೇಲೆ ಒಟ್ಟು ನಂಗೆ ತಲೆನೋವು ಬಂದಿರಲಿಲ್ಲ. ಈಗ ಒಂದು 15 ದಿವಸ ಆಯಿತು ಸಕ್ಕರೆ ಚಹಾ ಕುಡಿದ್ಮೇಲೆ ಭಾಳ ತಲೆ ನುಸ್ಸಾಗತೈತಿ. ಮತ್ತು ಬಿಸ್ಲಾಗ ಬೇರೆ ಹೋಗಿ ಬಂದೆ, ಏನಾಯ್ತು ಅಂತಲೇ ಗೊತ್ತಾಗವಲ್ದು. ಒಟ್ಟು ವಾಮಿಟು ನಿಲ್ಲವಲ್ದು. ಆಮೇಲೆ ತಲೆನೂ ಕಮ್ಮಿ ಆಗಲಾಗೈತಿ. ತಲೆ ಅಂತೂ ಇದು ಫುಲ್ ಎಲ್ಲ ಕಿತ್ತಿ ಬಿಸಾಕ್ಬಿಡ ಅನ್ಸತೈತಿ. ಈ ಸದ್ ಹೆಂಗೆ ಆಗತೈತಿ ಗೊತ್ತೇನ್ರಿ, ತಲೆ ಮೇಲೆ ಒಂದು ಗುಂಡ್ಗಲ್ ತೊಗೊಂಡು ಕುಟ್ಟದಂಗೆ ಆಗತೈತಿ ನನಗೆ. ಆ ಥರ ಬ್ಯಾನೆ ಆಗತ್ತದ ತಲೆ. ಇದೊಂದು ವಿಡಿಯೋ ಮಾಡಬೇಕಾಗಿತ್ತು, ಮಾಡಿಬಿಟ್ಟು ಮಲ್ಕೊಂಬಿಡೋಣ ಅಂತ ಹಾಸಿಗೆ ಹಾಕೀನಿ. ಇಲ್ಲೇ ಚಾಪಿ ಹಾಕ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡತ್ತೀನಿ. ಆಮೇಲೆ ಬಿಸಿಲಿಗೆ ಹೋಗಿ ಬಂದಿದ್ದೊಂದು ನನಗೆ ಅದೂ ಆಗಿಲ್ಲ. ಏನು ಬಿಸಿಲಲ್ಲೇ ಹುಟ್ಟಿ ಬೆಳೆದವ್ರಿಗೆ ಈ ಥರ ಆಗ್ಬಿಟ್ರೆ ಹೆಂಗೆ ಹೇಳಿ ನೋಡೋಣ. ಕೆಲಸ ಮಾಡೋದೆಲ್ಲ ತುಂಬಾ ಕಷ್ಟ. ಇದು ಸ್ವಲ್ಪ ತಲೆ ಹಿಂಗೆ ಕಟ್ಕೊಂಬಿಟ್ರೆ ತಿಳ್ಕೊರು, ಈ ಸದ್ದ ನನಗೆ ಸಿಕ್ಕಾಪಟ್ಟೆ ತ್ರಾಸಾಗ್ಬಿಡ್ತೈತಿ, ಕೂದಲು ಎಳ್ದಂಗೆ ಆಗ್ಬಿಡ್ತೈತಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಚ್ಚಿಲ್ಲ. ನೀವು ಮೊನ್ನೆ ಹುಣ್ಣಿಮೆ ಐತಲ್ಲ, ಅವತ್ತು ತಲೆ ಸ್ನಾನ ಮಾಡ್ಕೊಂಡ್ವಿ. ಆಮೇಲೆ ನಿನ್ನೆ ಮತ್ತು ಮೊನ್ನೆ ಸೋಮವಾರ ದಿವಸ ಅವತ್ತು ಮಾಡಿಕೊಂಡೆ. ಹಂಗಾಗ್ಬಿಟ್ಟು ನಿನ್ನೆ ಮಂಗಳವಾರ ಆಯಿತು. ಹಿಂಗಾಗಿ ತಲೆಗೆ ಎಣ್ಣೆ ಹಚ್ಚಿಲ್ಲ. ಅದು ಒಂದು ಅದೊಂದು ಎಲ್ಲ ಸೇರಿಸಿ ಅಪ್ಪ ತಲೆ ಕಿತ್ತಿ ಬಿಸಾಕಾಗತೈತಿ. ಎಲ್ಲರೂ ಒಯ್ದು ಲಾರಿ ತಳಗೆ ಇಟ್ಬಿಡ್ಲೇನು ತಲೆ ಅನ್ನೋ ಆಗತೈತಿ ನನಗಂತೂ. ಇವತ್ತಿನ ವಿಡಿಯೋ ಏನಕ್ಕೆ ಮಾಡಾಕತ್ತೀನಿ ಅಂದ್ರೆ, ಮೊನ್ನೆ ಹೇಳಿದ್ದೆ ನಿಮ್ಗೆ ಒಂದು ಪಾರ್ಸಲ್ ಬಂದೈತಿ, ಅದನ್ನು ತೋರಿಸ್ಬೇಕಂತ. ನಿಜವಾಗ್ಲೂ ತುಂಬ ಖುಷಿಯಾಗಿತ್ತು. ಅದ್ರ ತಲೆ ನುಸೋದ್ರಾಗ ನನಗೆ ಆ ಖುಷಿ ಹೆಂಗೆ ತೋರಿಸ್ಕೊಳಕ್ಕೆ ಬರೋವಲ್ದು. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ನನಗಂತೂ. ಫಸ್ಟ್ ಟೈಮ್ ನನಗೆ ಪಾರ್ಸಲ್ ಬಂದ ತಕ್ಷಣ ಫಸ್ಟ್ ನನ್ನ ಕಣ್ಣಿಗೆ ನೀರೇ ಬಂದಿದ್ದು. ಯಾಕಂದ್ರೆ ನನ್ನ ಜೀವನದಾಗ ನನಗೆ ಅಂತ ಈ ಥರ ಪಾರ್ಸಲ್ ಫಸ್ಟ್ ಯಾರೂ ಕಳಿಸಿರ್ಲಿಲ್ಲ. ಫಸ್ಟ್ ಟೈಮ್ ನನಗೆ ಬಂದಿರೋದು. ಇವಾಗ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು ನನಗೆ. ಏನಂದರೆ ನಮ್ಮ ಮನೇಲಿ ಯಾರಾದರೂ ಕೊಡಿಸ್ತಾರೆ ಅಂದ್ರೆ ಅದು ಮನೆಯವ್ರೇ ಮಾಮೂಲು ಬಿಡಿ, ಅವ್ರಿಗೆ ಕೊಡಿಸೋ ಕರ್ತವ್ಯ ಇರುತ್ತೆ, ಕೊಡಿಸ್ತಾರೆ, ಓಕೆ. ತಲೆ ನುಗ್ಸಕತ್ ಕಿವಿನೂ ಕೇಳೋದಿಲ್ಲ ನನಗೆ. ಅವಾಗ ಅವಾಗ ಹಂಗೆ ಮಾಡ್ತಾ ಇರ್ಬೇಕು ಅದಕ್ಕೆ. ಮನೆಯವ್ರು ಕೊಡ್ಸೋದೇ ಬೇರೆ, ಮನೆಯವ್ರು ಮಾಮೂಲಿ ಯಾವಾಗಲೂ ಕೊಡಿಸ್ತಾರೆ. ಫಸ್ಟ್ ಟೈಮ್ ನನಗೋಸ್ಕರ ಅಂತ ಒಬ್ಬರು ಫ್ರೆಂಡ್ ಗಿಫ್ಟ್ ಕಳಿಸಿದ್ದಾರೆ, ತುಂಬಾ ಖುಷಿ ಆಯಿತು. ಆ ಖುಷಿಗೆ ಕಣ್ಣೀರು ಬರ್ತಾ ಇರೋದು ನಿಜಕ್ಕೂ.
ಯೂಟ್ಯೂಬಲ್ಲಿ ನಾನು ಈ ಥರ ಫ್ರೆಂಡ್ಸ್ನ ಗಳಿಸ್ಕೋತೀನಿ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಾನು ನನ್ನೊಂದು ಖುಷಿಗೆ, ನನ್ನ ನೋವನ್ನ ಮರೆಯೋಕ್ಕೆ ನಾನು ಯೂಟ್ಯೂಬ್ ಮಾಡಿರೋದು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ ನನಗೆ. ತುಂಬ ಒಳ್ಳೆ ಫ್ರೆಂಡ್ಸ್ ಕೂಡ ಸಿಕ್ಕಿದ್ದಾರೆ ಯೂಟ್ಯೂಬಲ್ಲಿ. ಅದರಲ್ಲಿ ಈ ಥರ ಗಿಫ್ಟ್ ಕಳಿಸೋ ಮಟ್ಟಿಗೆ ಸಿಕ್ಕಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದ್ರ ಬಗ್ಗೆ ಏನು ಮಾತಾಡ್ಬೇಕಂತ ನಿಜವಾಗ್ಲೂ ನನಗೆ ಗೊತ್ತಾಗಲ್ಲ ಐತಿ. ತುಂಬ thanks, thanks. ಫ್ರೆಂಡ್ಶಿಪ್ಪಲ್ಲಿ thanks ಹೇಳ್ಬಾರ್ದು ಅಂತ ಹೇಳ್ತಾರೆ, ಆದರೆ ನನ್ನ ಖುಷಿಗಾದರೂ ನಾನು ಹೇಳಲೇಬೇಕು. ನಾನು ನಿಜವಾಗ್ಲೂ ತುಂಬ ಖುಷಿಯಾಗಿತ್ತಾದರೂ thank you so much sister. ನಾವು ಸಿಸ್ಟರ್ ಅಂತಲೇ ಕರೆಯೋದು, ಫ್ರೆಂಡ್ಸ್ ಆದರೂ ಕೂಡ ಅಷ್ಟೇ. ಯಾಕಂದ್ರೆ ಅವ್ರಿಗೂ ನಮಗೊಂದು ಬಾಂಧವ್ಯ ಅದೇ ಥರ ಇರಬೇಕು ಅಂತ, ಅಕ್ಕ ತಂಗಿಯರ ಥರನೇ ಇರಬೇಕು. ಅವ್ರು ಯಾವಾಗಲೂ ನನಗೆ ಅಕ್ಕನೇ ಅಂತಾರೆ, ಆದರೆ ನನ್ನ ತಂಗಿ ಥರನೇ ಅವ್ರಿಗೆ, ಆದರೂ ಅಕ್ಕ ಅಂತಾರೆ. ಪರವಾಗಿಲ್ಲ, ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಇದನ್ನು ಇವಾಗ ಓಪನ್ ಮಾಡಬೇಕು. ಮೊನ್ನೆ ನಾನು ಮಾಲ್ ಹೋಗಿದ್ನಂತ ಹೇಳಿದ್ನಲ್ಲ, ಅಲ್ಲಿಂದ ತೊಗೊಂಬಂದಿರುವಂಥ ಬಟ್ಟೆ ಇದು ಒಂದು. ಅದು ಅಡ್ರೆಸ್ ಎಲ್ಲ ಉಲ್ಟಾ ಕಾಣುತ್ತಾ ಇದರಲ್ಲಿ. ಇವು ಮತ್ತು ನಾನು ನಿಮ್ಗೆ ಹೆಂಗೆ ತೋರಿಸೋದು? ಬ್ಯಾಕ್ ಸೈಡ್ ಮಾಡಬೇಕು ಕ್ಯಾಮ್ರಾ. ನೋಡಿ, ನಿಜವಾಗ್ಲೂ ಈ ಬಟ್ಟೆಗಳು ನನಗೆ ತುಂಬಾ ಇಷ್ಟ ಆಯಿತು. ತುಂಬ ಕ್ವಾಲಿಟಿ ಇದೆ ಬಟ್ಟೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಅಲ್ಲಿ ಮತ್ತೆ ಬೇರೆ ಯಾವ ಬಟ್ಟೆ ಸಿಗಲ್ಲ ನೋಡಿ. ಈ ಜಾಗದಲ್ಲಿ ಎಲ್ಲ ಕಡೆ ಮಾಲ್ ಇದೆ ಅವ್ರದ್ದು, ಸಿಗುತ್ತೆ. ನಂಬರಿಗೆ ಕಾಲ್ ಕೂಡ ಮಾಡ್ಬೋದು. ಏನಂದರೆ ತುಂಬ ಕ್ವಾಲಿಟಿ ಇದೆ ಬಟ್ಟೆ, ನಾನು ತೋರಿಸ್ತೀನಿ ನಿಮಗೆ. ತುಂಬಾ ಇಷ್ಟ ಆಯ್ತು ನನಗಂತೂ ಬಟ್ಟೆ. ನಾನಿದು ಎರಡೇ ತೊಗೊಂಬಂದಿದ್ದು, ನನ್ನ ಹತ್ರ ದುಡ್ಡಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಯಾವ ಬಟ್ಟೆ ತೊಗೊಳಕ್ಕೆ ಹೋಗಿಲ್ಲ. ಈಗ ನನ್ನ ಮಗನಿಗೆ ಈ ಥರ ಬಟ್ಟೆ ಬೇಕಿತ್ತು ಅವನಿಗೆ. ಇವಾಗ ಅದು NCCದು ಪ್ರಾಕ್ಟೀಸ್ ಎಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ಈ ಥರ ಬಟ್ಟೆಗಳು ಬೇಕಂತ ಅವನಿಗೆ. ಅವನು ಸಪ್ರೇಟಾಗಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಈ ಥರ ಬಟ್ಟೆಗಳು ಬೇಕು ಅವನಿಗೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಬಟ್ಟೆ, ಹತ್ತಿ ಹತ್ತಿ ಥರ ಇದೆ, ಸಾಫ್ಟಾಗೆ ಸೂಪರಾಗಿದೆ. ನಾನಿದು ಎರಡೇ ತೊಗೊಂಡಿದ್ದು ನೋಡಿ. ಭಾಗ್ಯ ಬಂದು ಏನೇನು ತೊಗೊಂಡಳು ಅವಳು, ಮಗಳಿಗೆ ನೈಟ್ ಡ್ರೆಸ್ ತೊಗೊಂಡ್ಳು, ಧನುಗೆ ಟೀ ಶರ್ಟು, ಪ್ಯಾಂಟು, ಒಂದು 2000ದ ಬಟ್ಟೆ ತೊಗೊಂಡ್ಳು. ತುಂಬಾ ಅಂದರೆ ತುಂಬ ಕ್ವಾಲಿಟಿ ಇದೆ ಫ್ರೆಂಡ್ಸ್ ಬಟ್ಟೆ. ಸ್ಟಿಚಿಂಗ್ ಕೂಡ ಅಷ್ಟೇ ಎಷ್ಟು ನೀಟಾಗಿದೆ ನೋಡಿ. ತುಂಬಾ ಚೆನ್ನಾಗಿದೆ ಬಟ್ಟೆ, ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಕ್ವಾಲಿಟಿ ಇದೆ. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ, ಎರಡಕ್ಕೆ 440 ರೂಪಾಯಿ ಕೊಟ್ಟಿದ್ದೀನಿ. ಕಮ್ಮಿನೇ ಅನ್ನಿಸ್ತು ನನಗೆ ಈ ಬಟ್ಟೆಗೆ ನೋಡಿದ್ರೆ. ಇದು ಒಂದೇ ಒಂದು 500 ರೂಪಾಯಿ. ಬೇರೆ ಕಡೆ ಅಂಗಡಿಯಲ್ಲಿ ಹೋದರೆ ಈ ಕ್ವಾಲಿಟಿ ಬಟ್ಟೆ ಕೇಳಿದರೆ ಒಂದಕ್ಕೆ ಒಂದು 500 ರೂಪಾಯಿ ಹೇಳ್ತಾರೇನೋ. ಬೇಗೂರು, ಬೊಮ್ಮನಹಳ್ಳಿ, ಹೊಸೂರು, ಹೊಸೂರಲ್ಲ ಇದು ಹೊಂಗಸಂದ್ರ, ಹೊಂಗಸಂದ್ರ ಅದು ಬೇಗೂರವ್ರಿಗೆ ಹೊಂಗಸಂದ್ರ ಮತ್ತು ಬೊಮ್ಮನಹಳ್ಳಿಯವ್ರಿಗೆ ಹತ್ತಿರ ಆಗುತ್ತೆ. ನಾನು HSR ಲೇಔಟಿಂದ ಹೋಗಿರೋದು. ಸುಮ್ಮನೆ ಹೋಗಿದ್ದಕ್ಕೆ ನಮಗೆ ಸಿಕ್ಕಿದ್ದು, ತುಂಬಾ ಖುಷಿ ಆಯಿತು. ನೆಕ್ಸ್ಟು ನಾನು ಈ ಪಾರ್ಸಲ್ ಬಗ್ಗೆ ತೋರಿಸ್ತೀನಿ ರೀ.
ಇವಾಗ ಇದನ್ನು ಓಪನ್ ಮಾಡೋಣ. ನನಗೆ ಅವತ್ತೇ ಓಪನ್ ಮಾಡಬೇಕು ಅಂತ ಇತ್ತು, ಸಮಾಧಾನನೇ ಇಲ್ಲ, ನೋಡಬೇಕು ನಾನು ಏನಿದೆ ಅಂತ. ಆದರೆ ಏನಪ್ಪ ಅಂತಂದರೆ ನಿಮ್ಮ ಎದುರುಗಡೆ ಓಪನ್ ಮಾಡಬೇಕು ಅನ್ನೋದು ಇಷ್ಟ ನನಗೆ. ಏನಿರ್ಬೋದು ಹೇಳಿ? ಯಪ್ಪ, ಸೀರೆ ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ಇದು ಸೆರ್ಗ ಇಲ್ಲ, ಸೀರೆನೇ ಪಿಂಕ್ ಕಲರ್ ಅನಿಸುತ್ತೆ. ನೋಡೋಣ ಇರಿ, ಓಪನ್ ಮಾಡಿ. ಇದು ಸೆರಗು. ಇಲ್ಲಿ ಬ್ಲೂ ಕಲರ್ ಇದೆ, ಅಲ್ಲಿ ಪಿಂಕ್ ಕಲರ್ ಕಾಣಿಸುತ್ತೆ ಮೊಬೈಲಲ್ಲಿ. ಇದು ಬ್ಲೌಸು. ಇದು ಸೀರೆ. ಸೀರೆ ಕಲರ್ ಈ ಥರ ಇದೆ. ಸೂಪರ್, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ ಸೀರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲೆ ಬಾರ್ಡ್ರು ಈ ಥರ ಇದೆ. ಇದು ಪಿಂಕ್ ಇರೋದ್ರಿಂದ ಅಷ್ಟೊಂದು ಇದು ಆಗ್ತಾ ಇಲ್ಲ. ಎಷ್ಟು ಬರುತ್ತೆ ಬಾರ್ಡ್ರ್? ಎಷ್ಟು ಬರುತ್ತೆ? ಒಂದು ಬೆರಳಷ್ಟು ಉದ್ದ ಇದೆ ಬಾರ್ಡ್ರ್ ಮೇಲೆ, ಕೆಳಗಡೆ ಈ ಥರ ಇದೆ. ಸೀರೆ ನೋಡಿ, ತಲೆನೋವು ಮಾಯ ಆಯಿತು. ಸೆರಗು ತುಂಬ ಇಷ್ಟ ಆಯಿತು ಸೀರೆ, ತುಂಬ ಚೆನ್ನಾಗಿದೆ. ಒಂಥರ ಫುಲ್ ಸಾಫ್ಟಾಗಿ ಸಖತ್ತಾಗಿದೆ ಸೀರೆ, ತುಂಬ ಚೆನ್ನಾಗಿದೆ ಸೀರೆ ಅಂತೂ. ಇದು ಯಾರು ಕಳಿಸಿದ್ದಾರೆ, ಯಾಕೆ ಕಳಿಸಿದ್ದಾರೆ ಅಂತ ನಾನು ಹೇಳಲ್ಲ, ಯಾಕಂದರೆ ಹೆಸರು ಹೇಳ್ಕೊಬೇಡಿ, ನಾವು ಕೊಟ್ಟಿರೋದೇನು ಉಳ್ಕೊಳ್ಳಲ್ಲ ಅಂತ ಹೇಳಿದ್ರು. ಆದರೆ ನನ್ನ ಖುಷಿಗಾದರೂ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ. ನೀವೇನು ಮಾಡ್ಕೋತೀರೋ ಗೊತ್ತಿಲ್ಲ, ನನ್ನ ಹೆಸರು ಹೇಳೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ನಾನು ನನ್ನ ಖುಷಿಗೋಸ್ಕರ ಕೊಟ್ಟಿದ್ದೀನಿ, ನೀವು ಅದನ್ನೆಲ್ಲ ಎಲ್ಲರ ಮುಂದೆ ಹೇಳಿ ಆಮೇಲೆ ನನ್ನ ಖುಷಿನ ಹಾಳು ಮಾಡಬೇಡಿ ನಾನು ಖುಷಿಯಾಗಿ ಹೆಂಗೆ ಕೊಟ್ಟಿದ್ದೀನೋ ನನ್ನ ಖುಷಿ ಅಷ್ಟೇ ಇರಬೇಕು. ನೀವು ಮತ್ತೆ ಎಲ್ಲರ ಹತ್ರ ಹೇಳಿಬಿಟ್ಟು ನನ್ನ ಹೆಸರು ಹೇಳಿ ನನಗೆ ಬೇಜಾರು ಮಾಡಿಬಿಡಿ ಅಂತ ಹೇಳಿದ್ರು. ಯಾಕಂದರೆ ಕೊಟ್ಟಿದ್ದವ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಹೇಳ್ಬೇಡ ಅಂತ ಹೇಳಿದ್ದು. ಇದು ಕೂದಲು ಬಿಟ್ಟರೆ ನನಗೆ ಇರಿಟೇಟ್ ಆಗುತ್ತೆ, ಕಟ್ಟಿದ್ರೆ ತಲೆನೋವು ಬರುತ್ತೆ. ಯಾವ ಜನ್ಮದ ಸಂಕಟ ರೀ ಇದು, ಥೂ. ನೋಡು, ಎಲ್ಲಾದರೂ ಕಿತ್ತಿ ಎಸ್ಬಿಡ್ಲ ತಲೆನ ತೊಗೊಂಡೋಗಿ. ಅದು ಇದೇನು ಹಿಂಗೆ ಬಿಟ್ಕೊಂಡು ಓಡಾಡ್ತಾರಲ್ಲ, ಏನದು, ಏನು ಹೇಳ್ತಾರೆ, ಹಿಂಗೆ ಕೂದಲುಗಳನ್ನ ಬಿಟ್ಕೋತಾರಲ್ಲ, ಇವಾಗ ನಾನು ಬಿಟ್ಟಿದ್ನಲ್ಲ ಅದಕ್ಕೇನು ಹೇಳ್ತಾರೆ, ಅದ್ಯಾವುದೋ ಒಂದು ಸಾಂಗ್ ಇದೆಯಲ್ಲ, ಓಪನ್ ಹೇರು. ಓಪನ್ ಏರ್ ಬಿಟ್ಕೊಂಡು ಇಡೀ ದಿವಸ ಇರ್ತಾರಲ್ಲ, ಅದು ಹೆಂಗಿರ್ತಾರೋ ಗೊತ್ತಿಲ್ಲ. ಒಂದು 5 ನಿಮಿಷ ನನಗೆ ಇಲ್ಲೆಲ್ಲ ಪಚಪ್ ಏನೋ ಚುಚ್ಚು ಚುಚ್ಚದಂಗೆ ಆಗ್ತದೆ, ಕಚ ಕಚ. ನಂಗೆ ಕಟ್ಟಿಲ್ಲ ಅಂದರೆ ಆಗೋದೇ ಇಲ್ಲ. ಸೀರೆ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನಾನೇ ಅವ್ರ ಹೆಸರು ಹೇಳಲ್ಲ, ಅವ್ರ ಖುಷಿನೂ ಹಾಳಾಗಬಾರ್ದು, ನನ್ನ ಖುಷಿನೂ ಹಾಳಾಗಬಾರ್ದು. ನಾನು ಸೀರೆದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮಾಡಿದ್ದೀನಿ. ಹಾಗೆ ಅವ್ರು ಸೀರೆ ಕೊಟ್ಟಿದ್ದು ಖುಷಿ ಅವ್ರಿಗಿದೆ, ಹೆಸರು ಹೇಳಿದ್ರೆ ಅವ್ರಿಗೆ ಬೇಜಾರಾಗುತ್ತೆ, ಹಾಗಾಗಿ ಅವ್ರ ಹೆಸರು ಹೇಳಲ್ಲ. Okay, thank you sister, thank you so much ಸೀರೆ ಕಳಿಸಿದ್ದಕ್ಕೆ. ಈ ನಿಮ್ಮ ಗಿಫ್ಟು ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನನ್ನ ತಲೆನೋವು ಮಾಯ ಆಯಿತು ನೋಡಿ, ಅದ ವಿಚಿತ್ರ ಆಯಿತು ನನಗೆ. ಸೀರೆ ನೋಡಿ ತಲೆನೋವೇ ಮಾಯ ಆಗೋಗ್ಬಿಡ್ತು. Thank you, thank you so much. ನಿಮಗೆ ಎಷ್ಟು ಸಾಫ್ಟಾಗಿದೆ ಅಂದರೆ ಸೀರೆ ನೋಡಿ, ಇಷ್ಟಿಷ್ಟ ಆಗುತ್ತೆ, ಆರಾಮಾಗಿ ಉಟ್ಕೋಬೋದು. ಸೀರೆ ಉಟ್ಕೊಳ್ಳೋಕೆ ಬರಲ್ಲ ಅನ್ನೋರು ಕೂಡ ಉಟ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಕಣ್ಣು ಇದೆಲ್ಲ ಊದ್ಕೊಂಡ್ಬಿಟ್ಟಿದೆ ಅಲ್ವಾ, ಮೊಬೈಲ್ ಸ್ವಲ್ಪ ಖರಾಬಾಗಿದೆ, ಇದೆಲ್ಲ ಫುಲ್ ಊದ್ಕೊಂಡ್ಬಿಟ್ಟಿದೆ ನೋಡಿ. ಅಷ್ಟು ತಲೆ ಹೊಡಿತಾ ಇದೆ. ಹೊಡಿಲಿ ಹೊಡಿಲಿ, ನನಗದು ಹೊಡಿಯುತ್ತೆ, ನಾನು ಅದಕ್ಕೆ ಹೊಡಿಯುತ್ತೇನೋ, ಯಾರು ಗೆಲ್ಲಿತಾರೆ ಯಾರು ಸೋಲ್ತಾರೆ ನೋಡೋಣ. ಏನು ಮಾಡೋಕ್ಕೆ ಸಾಧ್ಯ, ಇವತ್ತು ಹೊಡಿಯುತ್ತೆ, ಹೊಡೆದು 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 ಲಾಸ್ಟಲ್ಲಿ ಸಾಯಂಕಾಲ ಆಗಲಿ ನಾಳೆ ಆಗಲಿ ಕಮ್ಮಿ ಆಗಲೇಬೇಕು ಅಲ್ವಾ. ಇವಾಗ ಏನು ಮಾಡ್ತೀನಿ ಅಂದ್ರೆ, ಚಾಪಿ ಹಾಸೀನಿ, ಚಾಪಿ ಮೇಲೆ ಕೂತು ವಿಡಿಯೋ ಮಾಡೀನಿ. ಇಲ್ಲೇ ಗುಡುಮ್ ಅಂತ ಮಲ್ಕೊಂಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ. ಕಮ್ಮಾಯಿತು, ನನ್ನ ಹಣೆ ಬರ ನೆಟ್ಟಗೈತಿ. ಈಗೊಂದು ಗುಳಿಗೆ ತೊಗೊಂಡಿನಿ, ಕಮ್ಮಾಗಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಗುಳಿಗೆ ತೊಗೋತೀನಿ. ಏನಾಗೋದೈತಿ ಜೀವನದಾಗ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.